ನಿಮ್ಮ ಮನಸ್ಸಿಗೆ ನೋವು ಮಾಡುವ ವ್ಯಕ್ತಿಗಳಿಗೆ ನಿಮ್ಮ ವ್ಯಕ್ತಿತ್ವದ ಬೆಲೆ ತಿಳಿಯಬೇಕಾದರೆ ಹೀಗೆ ಮಾಡಿ. ಒಬ್ಬಂಟಿಯಾಗಿರಿ, ತಾಳ್ಮೆಯಿಂದ ಇರಿ, ಯಾರ ಹಿಂದೆಯೂ ಹೋಗದಿರಿ. ನಾವೇ ಬೇಕೆನ್ನುವರು ಬರಲಿ, ಬೇಡವೆನ್ನುವವರು ದೂರವೇ ಹೋಗಲಿ. ಜೀವನದಲ್ಲಿ ಯಾರಿಗಾದರೂ ಗೋಗರೆದು ಬೇಡಿಕೊಳ್ಳದಿರಿ. ಯಾರೂ ಯಾವುದೂ ಶಾಶ್ವತವಲ್ಲ. ಅಸಾಧ್ಯವೆಂಬ ವೈರಿ, ಅಪಾಯವೆಂಬ ಆಟ, ಸಾಧ್ಯ ಎನ್ನುವ ಭರವಸೆ, ಸವಾಲುಗಳ ಸರಮಾಲೆ ಇತ್ಯಾದಿಗಳು ಯಶಸ್ಸಿನ ಸರಕುಗಳು. ಯಾರಿಗೆ ನೋವಿಲ್ಲ? ಕೃಷ್ಣನಿಗೂ ನೋವಿತ್ತು. ಕರ್ತವ್ಯದ ಮುಂದೆ ಆ ನೋವು ಶರಣಾಗಿತ್ತು. ಜೀವನದಲ್ಲಿ ಯಾರನ್ನಾದರೂ ನಂಬುವುದಕ್ಕಿಂತ ಮೊದಲು 100 ಬಾರಿ ಯೋಚಿಸಿ. ಏಕೆಂದರೆ ನಮ್ಮ ಹಲ್ಲುಗಳೇ ನಮ್ಮ ನಾಲಿಗೆಯನ್ನು ಕೆಲವೊಮ್ಮೆ ಕಚ್ಚುತ್ತವೆ. ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕಾದರೆ ಸೋಲಿಗೂ ಸಿದ್ಧರಿರಬೇಕು. ನಮ್ಮಲ್ಲಿ ತಾಳ್ಮೆ ಮತ್ತು ಛಲ ಇದ್ದರೆ ಸಾಧನೆ ಸಾಧ್ಯ. ಕಲಿಯುಗದಲ್ಲಿ ನಮ್ಮ ಪ್ರತಿಯೊಂದು ಕಣ್ಣೀರಿನ ಹನಿಯ ಹಿಂದೆ ನಮ್ಮ ಹಿಂದಿನ ಜನ್ಮದ ಕರ್ಮಫಲ ಇದೆ. ಅದನ್ನು ಅನುಭವಿಸಿಯೇ ತೀರಬೇಕು. ಅದು ವಿಧಿಯ ನಿಯಮ. ನಿಮ್ಮ ಮನಸ್ಸಿಗೆ ನೋವು ಮಾಡುವ ವ್ಯಕ್ತಿಗಳನ್ನು ಮೊದಲು ನಿರ್ಲಕ್ಷಿಸಲು ಕಲಿಯಿರಿ. ಆಗ ಅವರಿಗೆ ನಿಮ್ಮ ಬೆಲೆ ತಿಳಿಯುವುದು. ಒಳ್ಳೆಯ ಅವಕಾಶ ಸಿಗುತ್ತದೆ ಎಂದು ಕಾಯುತ್ತಾ ಕೂರಬೇಡಿ. ಅವಕಾಶವನ್ನು ನೀವೇ ಸೃಷ್ಟಿಸಿಕೊಳ್ಳಿ. ಒಬ್ಬರ ನಂಬಿಕೆಯನ್ನು ಗಳಿಸುವುದು ಬಹಳ ಕಷ್ಟ. ಆದರೆ ಅದೇ ನಂಬಿಕೆಯನ್ನು ಕಳೆದುಕೊಳ್ಳುವುದು ಬಹಳ ಸುಲಭ. ನೀವು ಇನ್ನೊಬ್ಬರಿಗೆ ಕೆಸರು ಎರಚಲು ಹೋದರೆ ಮೊದಲು ನಿಮ್ಮ ಕೈ ಕೆಸರಾಗುವುದು. ಅದೇ ನೀವು ಇನ್ನೊಬ್ಬರಿಗೆ ಗಂಧ ಹಚ್ಚಲು ಹೋದರೆ ಮೊದಲು ನಿಮ್ಮ ಕೈ ಗಂಧವಾಗುವುದು. ಕೆಸರೋ ಗಂಧವೋ ಆಯ್ಕೆ ನಿಮ್ಮದು. ಜೀವನದಲ್ಲಿ ನಿಮಗೆ ಅತೀ ದೊಡ್ಡ ವಸ್ತು ಸಿಕ್ಕಿತೆಂದು ನಿಮ್ಮಲ್ಲಿರುವ ಚಿಕ್ಕ ವಸ್ತುವನ್ನು ಮರೆಯಬೇಡಿ. ಏಕೆಂದರೆ ಯಾವ ಜಾಗದಲ್ಲಿ ಸೂಜಿ ಕಾರ್ಯ ಮಾಡುತ್ತದೆಯೋ ಆ ಜಾಗದಲ್ಲಿ ಖಡ್ಗ ಕೂಡ ಕಾರ್ಯ ಮಾಡುವುದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಎಲ್ಲರಿಗೂ ವಂದನೆಗಳು. Thank you so much.